ಅರಳು ಪ್ರತಿಭೆ ಇದು ಬಾಲ ಸಾಧಕರ ಕಥೆ.
ಈತ ಆತ್ಮಿಕ್ ಎ ಎಸ್ kasaragod ಜಿಲ್ಲೆಯ ಮಂಜೇಶ್ವರ ತಾಲೂಕಿನ katukukke ಸಮೀಪದ ಅರೆಕಾಡಿ ನಿವಾಸಿಯಾದ ಬಹುಮುಖಿ ಬಾಲ ಪ್ರತಿಭೆ. ಯಕ್ಷಗಾನ ಎಂದರೆ ಈತನಿಗೆ ಜೀವಾಳ. ತನ್ನ ಏಳನೇ ವರ್ಷ ಪ್ರಾಯದಲ್ಲಿ ದಿದ್ದಿತೈ ಕಲಿತು ಕಾಲಿಗೆ ಗೆಜ್ಜೆ ಕಟ್ಟಿ ರಂಗಸ್ಥಳ ಏರಿದ ಈ ಬಾಲ ಪ್ರತಿಭೆ ಇದೀಗ ಯಕ್ಷಗಾನದ ಪುಂಡುವೇಷ, ಕಿರೀಟವೇಷ, ಬಣ್ಣಗಾರಿಕೆ, ಮದ್ದಳೆ, ಚಂಡೆ ಹೀಗೆ ಸರ್ವ ಮಜಲುಗಳನ್ನು ಅಭ್ಯಾಸ ಮಾಡಿದ್ದಾನೆ. ಶಾಲೆಯ ಪಠ್ಯ ಚಟುವಟಿಕೆಗಳೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಅಗ್ರಸ್ಥಾನದಲ್ಲಿರುವ ಆತ್ಮಿಕ್ ಆಟೋಟ, ಭಜನೆ, ವಿಡಿಯೋ ಎಡಿಟಿಂಗ್, ಶಾಲಾ ಶಾಸ್ತ್ರ ಮೇಳಗಳಲ್ಲೂ ಗುರುತಿಸಿಕೊಂಡ ಗಮನಾರ್ಹ ಪ್ರತಿಭೆಯಾಗಿದ್ದಾನೆ. ಶಿಕ್ಷಕ ದಂಪತಿಗಳಾದ ಅರೆಕಾಡಿ ಶಿವರಾಮ ಮಾಸ್ತರ್, ಸುರೇಖಾ ಟೀಚರ್ ದಂಪತಿಗಳ ಸುಪುತ್ರನಾದ ಆತ್ಮಿಕ್ ಭರವಸೆಯ ಬಹುಮುಖಿ ಬಾಲ ಪ್ರತಿಭೆಯಾಗಿ ಪಡಿಮೂಡಿಸುವ ಬಾಲ್ಯಕಾಲ ಸಾಧನೆಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ.
ಆತ್ಮಿಕ್ ಅವರೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಬಾಲ ಸಾಧಕನಾಗಿ ತನ್ನ ಅಪ್ರತಿಮ ಸಾಧನೆಯನ್ನು ತೋರಿಸುತ್ತಿರುವಂತಹ ನಿಮ್ಮ ಕಿರು ಪರಿಚಯ ನಮ್ಮ ವೀಕ್ಷಕರಿಗಾಗಿ.
ನಮಸ್ತೆ, ನನ್ನ ಹೆಸರು ಆತ್ಮಿಕ್ ಎ ಎಸ್ ಅಂತ. ನನ್ನ ತಂದೆಯ ಹೆಸರು ಶಿವರಾಮ ಎ, ತಾಯಿ ಸುರೇಖಾ ಕೆ. ನಾನು ಶ್ರೀ ಸುಬ್ರಹ್ಮಣ್ಯೇಶ್ವರ ಹೈಯರ್ ಸೆಕೆಂಡ್ರಿ ಶಾಲೆ katukukkeyalli ಕಲಿತಾ ಇದ್ದೇನೆ. ನನ್ನ ಮನೆ katukukkeyalli ಅರೆಕ್ಕಾಡಿ ಅಂತ ಹೇಳುವಲ್ಲಿ.
ಪಠ್ಯೇತರ ಚಟುವಟಿಕೆಗಳಲ್ಲೂ ನೀವು ಸಕ್ರಿಯವಾಗಿದ್ದೀರಾ. ಪಾಠ ಚಟುವಟಿಕೆಗಳನ್ನು ಬಿಟ್ಟು ಪಠ್ಯೇತರ ಚಟುವಟಿಕೆಗಳಲ್ಲಿ ಯಾವೆಲ್ಲ ವಿಷಯಗಳಲ್ಲಿ ನೀವು ತಮ್ಮ ಪ್ರತಿಭೆಯನ್ನು ತೋರಿಸ್ತಿದ್ದೀರಿ?
ಯಕ್ಷಗಾನ, ಚಂಡೆ, ಮದ್ದಳೆ ಮೊದಲಾದ.
ಆರಂಭಿಕ ಹಂತದಲ್ಲಿ ನಿಮ್ಮ ಈ ಪ್ರತಿಭೆ ಹೊರಬಂದ ಬಗೆ ಹೇಗೆ? ಅದಕ್ಕೆ ಸಹಕಾರ ನೀಡಿದವರು, ಪ್ರೋತ್ಸಾಹ ನೀಡಿದವರು ಯಾರು?
ನಮ್ಮ ಊರಿನಲ್ಲೇ ಯಕ್ಷಗಾನ ತರಬೇತಿ ಆಗ್ತಾಯಿತ್ತು. ಅಲ್ಲಿಗೆ ನನ್ನ ಅಕ್ಕ ಅನ್ವಿತಾ ಎಸ್ ಅವಳೆಲ್ಲ ಹೋಗ್ತಾ ಇರುವಾಗ ನನಗೆ ಸಹ ಆಸೆ ಆಯಿತು ಅಲ್ಲಿಗೆ ಹೋಗಲಿಕ್ಕೆ. ಆಗ ನಾನು ಸಹ ಅಲ್ಲಿಗೆ ಸೇರಿದೆ. ಅಲ್ಲಿ ನಾಟ್ಯಗುರು ಶ್ರೀ ಬಾಲಕೃಷ್ಣ ಉಡ್ಡಂಗಳ ಅವರು ಯಕ್ಷಗಾನ ನಾಟ್ಯ ತರಬೇತಿ ಮಾಡ್ತಿದ್ರು.
ಯಕ್ಷಗಾನ ಅಂದರೆ ಸರ್ವಾಂಗ ಸುಂದರ ಕಲೆ. ಅಲ್ಲಿ ಪುರಾಣದ ಮಾಹಿತಿ, ತಾಳ, ಲಯ, ಜ್ಞಾನ ಇತ್ಯಾದಿಗಳೆಲ್ಲ ಬೇಕು. ಅದೆಲ್ಲ ನಿಮಗೆ ಹೇಗೆ ಸಾಧ್ಯವಾಯಿತು?
ಕೊರೋನಾದ ಸಂದರ್ಭದಲ್ಲಿ ನಾನು ನಾಲ್ಕನೇ ತರಗತಿಯಲ್ಲಿದ್ದೆ. ಆಗ ಇಲ್ಲಿ katukukkeyalli ಅವರು ಯಕ್ಷಗಾನ ತರಬೇತಿಯನ್ನು ನಿಲ್ಲಿಸಿದರು. ಮತ್ತು perlaದಲ್ಲಿ ಶ್ರೀ ಸಬ್ಬಣಕೋಡಿ ರಾಮ್ ಭಟ್, ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಅವರು ನಾಟ್ಯ ತರಬೇತಿಯನ್ನು ಮಾಡುತ್ತಿದ್ದರು. ಅಲ್ಲಿಗೆ ಮತ್ತೆ ನಾನು ಸೇರಲಿಕ್ಕೆ ಸೇರಿದೆ. ಮತ್ತು ಅಲ್ಲಿ ನನಗೆ ಯಕ್ಷಗಾನದ ಪೂರ್ಣ ಮಾಹಿತಿಗಳೆಲ್ಲ ಲಭಿಸಿತು ಅಲ್ಲಿಂದ.
ಈ ಯಕ್ಷಗಾನದಲ್ಲಿ ವೇಷಧಾರಣೆ ಮಾತ್ರ ಅಲ್ಲ, ನೀವು ಚೆಂಡೆ ಮದ್ದಳೆ ಇತ್ಯಾದಿಗಳನ್ನು ಕಲಿತಿದ್ದೀರಾ. ಅದೆಲ್ಲ ನಿಮಗೆ ಹೇಗೆ ಅದರ ಮೇಲೆ ಒಲವು ಬಂತು?
ಅಲ್ಲಿ ಪಡ್ರೆ ಚಂದು ಸ್ಮಾರಕ ಯಕ್ಷಗಾನ ನಾಟ್ಯ ತರಬೇತಿಯಲ್ಲಿ ಕಲಿಯುವಾಗ ಅಲ್ಲಿ ಹಲವಾರು ವಿದ್ಯಾರ್ಥಿಗಳೆಲ್ಲ ಕಲಿತಿದ್ದರು ಚೆಂಡೆ ಮದ್ದಳೆ ಎಲ್ಲ. ಆಗ ನನಗೆ ಸಹ ಆಸಕ್ತಿ ಮೂಡಿತು. ಮತ್ತು ನಮ್ಮ ಊರಲ್ಲಿ ನಾರಾಯಣ ಶರ್ಮ ಅಂತ ಹೇಳುವವರೊಬ್ಬರು ಚೆಂಡೆ ಮದ್ದಳೆ ಎಲ್ಲ ಕಲಿಸಲಿಕ್ಕೆ ಆರಂಭಿಸಿದರು. ಮತ್ತು ನಾನು ಅಪ್ಪನಲ್ಲೆಲ್ಲ ಕೇಳಿ ಅಲ್ಲಿ ಸೇರಿದೆ.
ಯಕ್ಷಗಾನದಲ್ಲಿ ಹಲವಾರು ಪ್ರಸಂಗಗಳಿವೆ, ಹಲವಾರು ವೇಷಗಳಿವೆ. ಇವುಗಳಲ್ಲಿ ನೀವು ಯಾವೆಲ್ಲ ವೇಷಗಳನ್ನು ಮಾಡಿದ್ದೀರಿ? ಅದರಲ್ಲಿ ನಿಮಗೆ ಇಷ್ಟವಾದ ಪ್ರಸಂಗಗಳು ಯಾವುದು?
ಯಕ್ಷಗಾನದಲ್ಲಿ ಪೂರ್ವರಂಗ ಮೊದಲಿಗೆ ಮಾಡ್ತಾರೆ. ಅದರಲ್ಲಿ ನಿತ್ಯ ಸ್ತ್ರೀವೇಷ, ಪೀಠಿಗೆ ಸ್ತ್ರೀವೇಷ, ನಿತ್ಯವೇಷ ಎಲ್ಲವನ್ನು ಸಹ ಮಾಡಿದ್ದೇನೆ. ಮತ್ತು ಬಬ್ರುವಾಹನ ಕಾಳದ ಕಾಳಗದಲ್ಲಿ ಬಬ್ರುವಾಹನ, ಗರುಡ ಗರ್ವಭಂಗದಲ್ಲಿ ಗರುಡ, ಮತ್ತು ಹಾಗೆ ಪುಂಡವೇಷವನ್ನೆಲ್ಲ ಮಾಡ್ತೇನೆ. ಮತ್ತು ನನಗೆ ಇಷ್ಟವಾದ ವೇಷ ಅಂತೇಳಿದರೆ ಬಣ್ಣದ ವೇಷಗಳೆಲ್ಲ ನನಗೆ ಇಷ್ಟ ಆಗ್ತದೆ.
ಯಕ್ಷಗಾನದ ಹಲವು ಮಜಲುಗಳಲ್ಲಿ ನಿಮ್ಮ ಪ್ರತಿಭೆಯನ್ನು ನೀವು ಪ್ರದರ್ಶಿಸಿದ್ದೀರಿ. ಅದೇ ರೀತಿ ಯಕ್ಷಗಾನ ಅಲ್ಲದೆ ಬೇರೆ ಯಾವ ಕ್ಷೇತ್ರಗಳಲ್ಲಿ ನಿಮಗೆ ಆಸಕ್ತಿ ಇದೆ?
ಆಟೋಟಗಳಲ್ಲಿ ಅದರಲ್ಲಿ ನನಗೆ ಕ್ರಿಕೆಟ್ ಇಷ್ಟದ ಆಟ. ಮತ್ತು ಚಿತ್ರ ರಚನೆ, ಭಾವಗೀತೆ, ಎಡಿಟಿಂಗ್, ಪ್ರಯೋಗಗಳೆಲ್ಲ ಆಸಕ್ತಿ.
ಯಕ್ಷಗಾನದಲ್ಲಿ ಹಾಗೂ ಪಠ್ಯ ಪಠ್ಯೇತರ ಚಟುವಟಿಕೆಗಳಲ್ಲಿ ತಮ್ಮ ಪ್ರತಿಭೆಯನ್ನು ನೀವು ಅದ್ಭುತವಾಗಿ ಪ್ರದರ್ಶಿಸ್ತಾ ಇದ್ದೀರಿ. ಇದನ್ನು ಗುರುತಿಸಿ ನಿಮಗೆ ಯಾವುದೇ ಯಾವುದೇ ರೀತಿಯ ಬಹುಮಾನಗಳು ಅಥವಾ ಪ್ರಶಸ್ತಿ ಸನ್ಮಾನಗಳು ಲಭಿಸಿದೆ?
ಶಾಲಾ ಕಲೋತ್ಸವದಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಯಕ್ಷಗಾನ ತಂಡಕ್ಕೆ ಪ್ರಥಮ ಸ್ಥಾನ ಸಿಕ್ಕಿದೆ. ಮತ್ತು ಆಳ್ವಾಸ್ನಲ್ಲಿ ವಿಶ್ವ ಜಾಂಬೂರಿಯಲ್ಲಿ ನನಗೆ ಯಕ್ಷಗಾನಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಪಟ್ಲ ಸಂಭ್ರಮದಲ್ಲಿ ಸಹ ನನಗೆ ಯಕ್ಷಗಾನ ಅವಕಾಶ ಕೊಟ್ಟಿದ್ದಾರೆ. ಮತ್ತು ನಮ್ಮ ಊರಿನ ಸಂಘ ಸಂಸ್ಥೆಗಳಲ್ಲೆಲ್ಲ ನಮ್ಮನ್ನು ಗುರುತಿಸಿದ್ದಾರೆ.
ಯಕ್ಷಗಾನದ ಹಲವು ಮಜಲುಗಳಲ್ಲಿ ನಿಮ್ಮ ಪ್ರತಿಭೆಯನ್ನು ನೀವು ತೋರಿಸ್ತಾ ಇದ್ದೀರಾ. ನಿಮಗೆ ಯಾವುದಾದ್ರೂ ಮೇಳಗಳಲ್ಲಿ ಅವಕಾಶ ಈ ಥರ ಏನಾದರೂ ಸಿಕ್ಕಿದೆಯಾ?
ನಾನು ಮೂರು ವರ್ಷಗಳಿಂದ ಕೂಡ್ಲು ಮೇಳಕ್ಕೆ ಹೋಗ್ತಾ ಇದ್ದೇನೆ. ಮತ್ತು ಕಟೀಲು ಮೇಳಗಳಲ್ಲೆಲ್ಲ ಅವಕಾಶ ಸಿಕ್ಕಿದೆ. ಮತ್ತು ಊರ ಪರ ಊರ ಸಂಘ ಸಂಸ್ಥೆಗಳಲ್ಲಿ ನನ್ನನ್ನು ಪ್ರತಿ ಸಲ ಯಕ್ಷಗಾನಕ್ಕೆ ವೇಷ ಮಾಡಲಿಕ್ಕೆಲ್ಲ ಕರೀತಾರೆ.
ಯಕ್ಷಗಾನದಲ್ಲಿ ಹಲವಾರು ವೇಷಗಳನ್ನು ಮಾಡ್ತೀರಾ, ಅದೇ ರೀತಿ ಚೆಂಡೆ ಮದ್ದಳೆ ನುಡಿಸ್ತೀರಾ. ಅದೇ ರೀತಿ ಈಗ ಯಕ್ಷಗಾನದಲ್ಲಿ ಪ್ರಮುಖ ಘಟ್ಟ ಇನ್ನೊಂದೇನೆಂದರೆ ಬಣ್ಣಗಾರಿಕೆ ಮತ್ತು ವೇಷಗಾರಿ ವೇಷಭೂಷಣಗಳು ಇವುಗಳ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಇದೆಯಾ? ಅದರ ಬಗ್ಗೆ ತರಬೇತಿ ಆಗಿದೆಯಾ?
ಬಣ್ಣಗಾರಿಕೆ, ವೇಷಭೂಷಣ ಅದೆಲ್ಲ ನನಗೆ ತಿಳಿದಿದೆ. ಯಕ್ಷಗಾನದಲ್ಲಿರುವ ಎಲ್ಲ ಬಣ್ಣಗಾರಿಕೆಗಳನ್ನೆಲ್ಲ ನಾನು ಮಾಡ್ತೇನೆ. ಇದನ್ನು ನನಗೆ ಬಾಳ ಬಾಲಕೃಷ್ಣ ಏಳ್ಕಾನ್ ಅಂತೇಳುವ ಒಂದು ಗುರುಗಳು ಕಲಿಸಿದ್ದಾರೆ. ಯಾವುದೇ ಬಣ್ಣಗಾರಿಕೆ ಸಹ ನಾನು ಮಾಡ್ತೇವೆ. ಕೂಡ್ ಮೇಳಕ್ಕೆಲ್ಲ ಹೋದರೆ ನಾನೇ ಮಾಡುದು ಬಣ್ಣಗಾರಿಕೆ ಎಲ್ಲ. ಕಿರೀಟ ಧಾರಣೆ ಮತ್ತು ವೇಷಭೂಷಣಗಳನ್ನೆಲ್ಲ ಕಟ್ಟುವುದು ಸ್ವತಃ ನಾವು ಕಲಿತುಕೊಂಡಿದ್ದೇವೆ.
ಯಕ್ಷಗಾನದಲ್ಲಿ ನಿಮ್ಮ ಪ್ರತಿಭೆಯನ್ನು ಈಗಾಗಲೇ ನೀವು ಪ್ರದರ್ಶಿಸಿದ್ದೀರಿ. ಹಲವಾರು ಬಹುಮಾನ ಸನ್ಮಾನಗಳು ನಿಮಗೆ ಒದಗಿದೆ. ಅದೇ ರೀತಿ ಈಗ ಇನ್ನು ಮುಂದೆ ನಿಮಗೆ ಕಲಾ ಜೀವನವನ್ನು ಹೇಗೆ ನಡೆಸಬೇಕು ಅಥವಾ ನಿಮ್ಮ ಜೀವನದಲ್ಲಿ ಮುಂದೆ ಏನಾಗಬೇಕು ಅನ್ನೋ ಆಸೆ ಇದೆ?
ನಾನು I T I ಮಾಡಬೇಕು ಅಂತ ಆಸೆ ಇದೆ. ಅದರ ಜೊತೆಯಲ್ಲಿ ಯಕ್ಷಗಾನವನ್ನು ಸಹ ಮುಂದಿಡಬೇಕು ಅಂತ ಆಸೆ. ಮತ್ತು ಚಂಡೆ ಮದ್ದಳೆಯೊಂದಿಗೆ ಭಾಗವತಿಕೆಯನ್ನು ಸಹ ಕಲಿಬೇಕು ಅಂತ ಒಂದು ಆಸೆ.
ಇದು ಯಕ್ಷಗಾನದ ಹಲವು ಮಜಲುಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವಂತಹ ಪುಟ್ಟ ಕಲಾವಿದ ಆತ್ಮಿಕನ ಕಥನ. ಇದೇ ರೀತಿ ಇನ್ನಷ್ಟು ಬಾಲ ಪ್ರತಿಭೆಗಳೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿ ತನಕ ನೋಡ್ತಾ ಇರಿ ವಿಶೇಷ ಚಾನೆಲ್. ನಮಸ್ಕಾರ.